ಸಹಾಯ ಅರಸಿ ಬಂದ ವಿಶೇಷ ಚೇತನ ವಿದ್ಯಾರ್ಥಿ ಸ್ಥಳದಲ್ಲೇ ನೆರವಿನ ಅಭಯ ನೀಡಿದ ಸಚಿವ ಸಂತೋಷ್ ಲಾಡ್. ಧಾರವಾಡದ ಪ್ರತಿಭಾವಂತ ವಿಶೇಷ ಚೇತನ ವಿದ್ಯಾರ್ಥಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಸಹಾಯ ಹಸ್ತ ಚಾಚಿದ್ದಾರೆ. ಮೂಲತಃ ಬೆಳಗಾವಿ ಜಿಲ್ಲೆ ವಿದ್ಯಾರ್ಥಿ ಸಿದ್ದಪ್ಪ ಅವರಿಗೆ ತ್ರಿಚಕ್ರ ವಾಹನವನ್ನ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಧನ ಸಹಾಯ ಮಾಡುವುದಾಗಿ ಸಚಿವರು ಭರವಸೆಯನ್ನ ನೀಡಿದ್ದಾರೆ. ಮಂಗಳವಾರ ರಾತ್ರಿ ಸಂತೋಷ್ ಲಾಡ್ ಇರುವ ಧಾರವಾಡದ ಸರ್ಕಿಟ್ ಹೌಸ್ಗೆ ಯುವಕ ಸಿದ್ದಪ್ಪ ತನ್ನ ಸ್ನೇಹಿತರ ಜೊತೆ ಬಂದಿದ್ದ. ಬಳಿಕ ಸಚಿವರನ್ನ ಭೇಟಿ ಮಾಡಿ ನೆರವು ನೀಡುವಂತೆ ಕೋರಿದರು. ಈ ಸಂಬಂಧ ಸಚಿವರು ಸಂತೋಷ್ ಲಾಡ್ ಫೌಂಡೇಶನ್ ಅಧ್ಯಕ್ಷ ಆನಂದ್ ಕಲಾಲ್ ಅವರಿಗೆ ಕರೆ ಮಾಡಿ ಈ ಯುವಕನಿಗೆ ತ್ರಿಚಕ್ರ ವಾಹನ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆರ್ಥಿಕ ನೆರವು ನೀಡುವಂತೆ ಹೇಳಿದ್ದಾರೆ. ಎನ್ಬಿಎಸ್ಪಿ ಅಷ್ಟೇ ಅಲ್ಲದೆ ಸಿದ್ದಪ್ಪನ ಜೊತೆ ಸ್ವಲ್ಪ ಹೊತ್ತು ಮಾತುಕತೆ ನಡೆಸಿ ಕುಟುಂಬದ ಬಗ್ಗೆ ವಿಚಾರಿಸಿದ್ದಾರೆ. ಬಳಿಕ ಫೋನ್ ನಂಬರ್ ನೀಡಿ ಯಾವುದೇ ಸಂದರ್ಭದಲ್ಲಿ ತಮಗೆ ಕರೆ ಮಾಡುವಂತೆ ಸೂಚಿಸಿದ್ದಾರೆ. ಸಿದ್ದಪ್ಪ ಮೂಲತಃ ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ನಿವಾಸಿಯಾಗಿದ್ದಾರೆ. ಸದ್ಯ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಅಂತಿಮ ವರ್ಷದ ಸ್ನಾತಕೋತ್ತರ ಪದವಿ ವ್ಯಾಸಂಗ ಮಾಡುತ್ತಿದ್ದು, ಉನ್ನತ ಸಾಧನೆ ಮಾಡುವ ಬಯಕೆ ಹೊಂದಿದ್ದಾರೆ.
ನಮ್ಮ ಹುಡುಗ ಇಲ್ಲಿ ಒಂದು ಪೂರಾ ಒಂದು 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 ಇದು ತ್ರೀ ವೀಲರ್ ಇದು ಕಳಿಸೋದು, ಮೋಟರ್ ಸೈಕಲ್ ಒಂದು ವ್ಯಾನ್ ಏನದು bike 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 licence ಮಾಡ್ಕೊಂಡ್ಯಾ?
Tricycle bike motor ಈಗ ಮಾಡಿಸಿ ತಗೊಂಡು.
ಆ ಬೈಸೈಕಲ್ ಅಲ್ಲ, ಮೋಟರ್ ಸೈಕಲ್ ಬೇಕು. ಒಂದು ಮೋಟರ್ ಸೈಕಲ್ ಬೇಕು. ಇವ್ ನಾಳೆ ಇವನ ಹೆಸರಲ್ಲಿ ಒಂದು ಇಪ್ಪತ್ತೈದು ಸಾವಿರ ಚೆಕ್ ಕಳಿಸು. ಡೀಟೇಲ್ಸ್ ಕಳಿಸು. ಇವನ ಹೆಸರಲ್ಲೇ ಒಂದು ಇಪ್ಪತ್ತೈದು ಸಾವಿರ ಚೆಕ್ ಕಳಿಸು ಇವನ ಹೆಸರಲ್ಲಿ. ಹ್ಮ್ ಒಂದು ಇಪ್ಪತ್ತೈದು ಸಾವಿರ ಚೆಕ್. ಮತ್ತೆ ಮದುವೆ ಗಿದುವೆ ಆಗಿ ಹೋಗಿ ಇನ್ನೊಂದ್ಸಲ. ಆ ಮದುವೆ ಆಗಿ ಆಲ್ರೆಡಿ ಏನ್ ಹೇಳ, ಮದುವೆ ಏನಂತ ಹೇಳ?
ಏ ಇಲ್ಲ ಸರ್.
ಸಾಹೇಬ್ರ ಮುಂದೆ ಸುಳ್ಳು ಬೇಡ.
ಏ ಅಲ್ಲ, ಇಲ್ಲ.
ಹಾಂ ಸರ, ಬೆಂಗ್ಳೂರ್ಗೆ ಬರ್ತೀನಲ್ಲತ್ತೀವಿ ಸರ್, ನಾವೇನು ಬರಲ್ಲ.
ಹೌದಾ?
ಸರ್, ಮತ್ತೆ ಭೇಟಿ ಆಗ್ಬೇಕಂದ್ರೆ ಬರ್ಬೇಕಂತ ಮಾಡಿದೆ ಅಲ್ಲ ಸರ್.
ಭಾಳ ಟಾರ್ಚರ್ ಮಾಡ್ತೀವಿ ಸರ್ ಎವ್ರಿ ಡೇ.
ಸರ್ ಇಲ್ಲೇ ಬರ್ತಾರಂತ ಹೇಳಿದ್ರು.
ಅಂದ್ರೆ ನಾ ಸ- ಇದನ್ನ ಶೆಡ್ಯೂಲ್ ನೋಡ್ತಿಲ್ಲ ಸರ್ ನಾನು.
ಏನ್ ಫೋನ್ ನಂಬರ್ ಕೊಡಿ, ಫೋನ್ ಕೊಡಿಲ್ಲ.
ಸಾಹೇಬ್ರ ಫೋನ್ ಫೋನ್ ಕೊಡು.
ಓಪನ್ ಮಾಡಿದೆ.
ಏ.